ರೋಟರಿ ಸಂಸ್ಥೆಯ ಸೇವೆ ಸಾರ್ವಜನಿಕರಿಗೆ ಮನಮುಟ್ಟಿ ಪ್ರಶಂಸೆ ವ್ಯಕ್ತವಾದಾಗ ಮಾತ್ರ ಸಾರ್ವಜನಿಕ ಸೇವೆಗೆ ಅರ್ಥ ಬರುವುದರ ಜೊತೆಗೆ ಗೌರವದ ಭಾವನೆ ಬೆಳೆಯುತ್ತದೆ ಎಂದು ರೋಟರಿ ಸಂಸ್ಥೆಯ ಜಿಲ್ಲಾ ಗವರ್ನರ್ Dev Anand ಹೇಳಿದರು. ಅವರು ಇಂದು ಇಲ್ಲಿಗೆ ಸಮೀಪದ ಅವತಿಯಲ್ಲಿ ಏರ್ಪಡಿಸಲಾಗಿದ್ದ ರೋಟರಿ ಕ್ಲಬ್ D3182 zone 8 charter presentation ಉದ್ಘಾಟಿಸಿ ಮಾತನಾಡಿದರು. ನೂತನ ಅಧ್ಯಕ್ಷರಿಗೆ ಹಿರಿಯ ಮಾರ್ಗದರ್ಶನದಲ್ಲಿ ಈ ಅವತಿ ರೋಟರಿ ಕ್ಲಬ್ ಉತ್ತಮ ರೀತಿಯಲ್ಲಿ ನಡೆಯಲಿ ಎಂದು ಹಾರೈಸಿದ ಅವರು, ರೋಟರಿ ಕ್ಲಬ್ ವತಿಯಿಂದ ಆಯೋಜಿಸಲಾಗಿದ್ದ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರದ ಉಪಯೋಗವನ್ನು ಈ ಭಾಗದ ಬಡವರು ಪಡೆದುಕೊಂಡಿದ್ದು, ಇಂತಹ ಸಮಾಜಮುಖಿ ಕಾರ್ಯಗಳನ್ನು ವರ್ಷವಿಡೀ ನಡೆಸುತ್ತಿರಲಿ ಎಂದು ಕಿವಿಮಾತು ಹೇಳಿದರು. 32 ಸದಸ್ಯರಿಂದ ಆರಂಭಗೊಂಡ ರೋಟರಿ ಸಂಸ್ಥೆ ಇಂದು ಶೇಕಡಾ 50ರಷ್ಟು ಸದಸ್ಯರನ್ನ ಹೊಂದಿದ್ದು, ಎಲ್ಲ ನೂತನ ಸದಸ್ಯರಿಗೆ ಶುಭ ಕೋರಿದ್ರು. ಸದಸ್ಯತ್ವ ಹೆಚ್ಚಳ, ನಿಧಿ ಸಂಗ್ರಹ, ಸೇವಾ ಚಟುವಟಿಕೆಗಳು ಇವು ರೋಟರಿ ಕ್ಲಬ್ ಉದ್ದೇಶವಾಗಿತ್ತು. ಈ ಬಾರಿ ಕಾಫಿ, ಅಡಿಕೆ, ಮೆಣಸಿಗೆ ಉತ್ತಮ ಬೆಲೆ ಬಂದಿರುವುದರಿಂದ ದೇಣಿಗೆ ಸಂಗ್ರಹ ಸುಲಭವಾಗಿದೆ. ಪ್ರಕೃತಿಯ ಮಡಿಲಲ್ಲಿ, ಪ್ರಕೃತಿಯ ಸೊಬಗಿನ ಮಧ್ಯೆ ಇರುವ ಅವತಿ ಗ್ರಾಮ ಪುಟ್ಟ ಸ್ವರ್ಗ ಎಂದು ಬಣ್ಣಿಸಿದರು.
ಅಂದರೆ ಅವರು ಒಂದು ಪ್ರಾರಂಭ ಮಾಡಿ ಅಡ್ವೈಸ್ ಮಾಡಿದಂಥ ಒಂದು ಕ್ಲಬ್ಬು ಅವರ ಕಣ್ಣೆದುರೇ ಅತ್ಯಂತ ಸ್ಟ್ರಾಂಗ್ ಆಗಿ ಮುಂದುವರಿತಾ ಇದ್ದರೆ ಅದು ಕೂಡ ಅವರಿಗೆ ಒಂದು ರೀತಿಯಲ್ಲಿ ಖುಷಿ ಕೊಡುವಂಥ ಒಂದು ವಿಚಾರ. ಆ ರೀತಿಯಲ್ಲಿ ಆ ಕ್ಲಬ್ಬು ಮುಂದಕ್ಕೆ ಹೋಗ್ತದೆ ಅನ್ನುವ ಒಂದು ಭರವಸೆ ಅವರಿಗಿದೆ. ಹಾಗೆ ಕ್ಲಬ್ಬನ್ನು ಸ್ಪಾನ್ಸರ್ ಮಾಡಿದಂಥ ಗೋಣಿಬೀಡು ಕ್ಲಬ್ಬಿನ ಅಧ್ಯಕ್ಷರಿಗೂ ಕೂಡ ಇದು ಬಹಳ ಸಂತೋಷದ ಒಂದು ವಿಚಾರ. ಎಚ್.ಎಸ್. ಪ್ರಸನ್ನ ಅವರಿಗೆ ತಾವು ಒಂದು ಸ್ಪಾನ್ಸರ್ ಮಾಡಿದಂಥ ಒಂದು ಕೂಸು, ಅಂದರೆ ಮಗು ಅಂತ ಹೇಳ್ತೇವೆ ನಾವು, ಆ ಮಗು ತಮಗಿಂತ ಎತ್ತರಕ್ಕೆ ಬೆಳಿಬೇಕು ಅನ್ನೋದು ಅವರ ಇಚ್ಛೆ ಆಗಿದೆ ಪ್ರಸನ್ನರವರಿಗೆ. ಅವರು ಹೇಳಿದರು, ನಮ್ಮ ಅಧ್ಯಕ್ಷರು ರೊಟೇರಿಯನ್ ಅವರ ಮಗ. ನಮ್ಮಲ್ಲಿ ರೊಟೇರಿಯನ್ಸ್ನವರ ಮಕ್ಕಳಿದ್ದರೆ ಅವರು ಜೋನ್ಸ್ ಅಂತ ಹೇಳಿ ಕರಿತೇವೆ. ಅವರು ಕ್ಲಬ್ಬಿಗೆ ಬಂದರೆ ಜೋನ್ಸ್ಗಳು ಅಥವಾ ಆ್ಯನೆಟ್ಸ್ಗಳು, ಹುಡುಗಿಯರಿದ್ದರೆ ಆ್ಯನೆಟ್ಸ್ಗಳು, ಹುಡುಗರಿದ್ದರೆ ಜೋನ್ಸ್ ಅಂತ ಹೇಳಿ ಕರಿತೇವೆ. ಅವರೆಲ್ಲ ಕ್ಲಬ್ಬಿಗೆ ಬಂದು ಕ್ಲಬ್ನಲ್ಲಿ ಓಡಾಡಿಕೊಂಡಿದ್ದಂಥ ಅವರಿಗೆ ರೋಟ್ರಿ ಬಗ್ಗೆ ಎಲ್ಲ ಅನುಭವ ಇರ್ತದೆ. ಹಾಗಾಗಿ ಒಂದು ರೀತಿಯಲ್ಲಿ ಅವರ ರಕ್ತದಲ್ಲೇ ರೋಟ್ರಿ ಇದೆ. ಈಗ ಹೊಸದಾಗಿ ಅಧ್ಯಕ್ಷರಾದರೂ ಕೂಡ ಅವರಿಗೆ ಅನುಭವದ ಕೊರತೆ ಇರಲಿಕ್ಕಿಲ್ಲ ಅಂತ ಹೇಳಿ ನಾನು ಭಾವಿಸ್ತೇನೆ. ಹಾಗೆ ಅವರಿಗೆ ಅನುಭವವನ್ನು ಕೊಡಲಿಕ್ಕೆ ಪ್ರಸನ್ನರವರಿದ್ದಾರೆ, ಸಿ.ಸಿ. ಸವಿನ್ರವರಿದ್ದಾರೆ. ಹಾಗೆ ಈ ವಲಯದ ಭಾಳಷ್ಟು ಸೀನಿಯರ್ ರೊಟೇರಿಯನ್ಸ್ಗಳಿದ್ದೀರಿ, ಪಾಸ್ಟ್ ಅಸಿಸ್ಟೆಂಟ್ ಗವರ್ನರ್ಸ್ಗಳಿದ್ದಾರೆ, ಡಿ.ಎಸ್. ರವಿಯವರು ಕೂಡ ಇದ್ದಾರೆ. ಹಾಗಾಗಿ ಎಲ್ಲ ರೀತಿಯ ಒಂದು ರೀತಿಯ ಮಾರ್ಗದರ್ಶನ ಇವರಿಗೆ ಸಿಗ್ತದೆ. ಅದು ಒಳ್ಳೆ ರೀತಿಯಲ್ಲಿ ಈ ಕ್ಲಬ್ಬನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಅವತಿ ರೋಟರಿ ಕ್ಲಬ್ ಅಧ್ಯಕ್ಷ ಎಚ್ಬಿ ಮಹೇಂದ್ರ ಮಾತನಾಡಿ, ಕಳೆದ 5 ತಿಂಗಳ ಅಧಿಕಾರ ಅವಧಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಸಿ ಸಾರ್ವಜನಿಕರಿಗೆ ನೆರವಾಗಿರುವುದು ಸಂತಸ ತಂದಿದೆ. ಬಡವರಿಗೆ ಕಣ್ಣಿನ ತಪಾಸಣೆ ನಡೆಸಿ ಚಿಕಿತ್ಸೆ ಕೊಡಿಸಲಾಗಿದೆ. ಇಲ್ಲಿನ ಪ್ರಾಥಮಿಕ ಆರೋಗ್ಯ ಕೇಂದ್ರ ಚೆನ್ನಾಗಿದ್ದು ವೈದ್ಯರಿಲ್ಲದೆ ತೊಂದರೆಯಾಗಿತ್ತು. ಇದನ್ನ ಮನಗಂಡು ವೈದ್ಯರ ನೇಮಕ ಮಾಡುವಲ್ಲಿ ಶ್ರಮಿಸಿದ್ದೇವೆ ಎಂದರು. ರೋಟರಿ ಸಂಸ್ಥೆಯ ಸಾರ್ವಜನಿಕ ಸೇವೆಯಲ್ಲಿ ನನ್ನೊಂದಿಗೆ ಕೈಜೋಡಿಸಿರುವ ಎಲ್ಲಾ ಸದಸ್ಯರಿಗೆ ಧನ್ಯವಾದ ಅರ್ಪಿಸಿದ ಅವರು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಕಾರ್ಯಚಟುವಟಿಕೆಗಳನ್ನು ನಡೆಸಲು ಸಹಕರಿಸುವಂತೆ ಮನವಿ ಮಾಡಿದ್ರು. ಗೋಣಿಬೀಡು ರೋಟರಿ ಕ್ಲಬ್ ಅಧ್ಯಕ್ಷ ಪ್ರಸನ್ನ ಕುಮಾರ್ ಮಾತನಾಡಿ, ಅವತಿ ರೋಟರಿ ಕ್ಲಬ್ ಸ್ಥಾಪಿಸುವ ಕುರಿತು ಹಾಗೂ ನಡೆದು ಬಂದ ದಾರಿಯ ಬಗ್ಗೆ ಸ್ಮರಿಸಿದ್ರು.
ಹಾಗಾಗಿ ನೋಡೋಣ ಆಯಿತು ಅಂತ ಹೇಳಿ ಅವತ್ತಿನಿಂದ ಚಾಲನೆ ಕೊಟ್ಟು ಎಲ್ಲರೂ ಒಂದೊಂದು ಜವಾಬ್ದಾರಿ ತಗೊಂಡು ಪ್ರದೀಶ್ ಅವರು ಬಂದರು, ಡಾಕ್ಟರ್ಗಳ ಹತ್ರ ಮಾತಾಡಿದರು, ನಾಗೇಶ್ ಅವರು ಬಂದರು, ಡಾಕ್ಟರ್ ಹತ್ರ ಮಾತಾಡಿದರು. ಅದೆಲ್ಲ ಒಂದು ಡೇಟು ಫಿಕ್ಸ್ ಆಯಿತು, ಡಾಕ್ಟರ್ಗಳು ಬಂದಾಯಿತು. ಮೊನ್ನೆ ಆರೋಗ್ಯ ಕ್ಯಾಂಪ್ನಲ್ಲಿ, ಆ ಕ್ಯಾಂಪ್ನಲ್ಲಿ ಉಚಿತ 20 ಯೂನಿಟ್ ರಕ್ತನೂ ದಾನ ಮಾಡಿದ್ದಾರೆ. ಅವರಿಗೆ ನಾನು ಪ್ರಪ್ರಥಮವಾಗಿ ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಹಾಗೆ ನಮಗೊಂದು ಖುಷಿಯಾಗಿದ್ದು ಅಂದರೆ, 5-6 ಜನ ತುಂಬ ಏಜ್ ಆಗಿದೆ, ಅವ್ರ ಕೈಲಿ ಏನೂ ಇಲ್ಲ, ಕಣ್ಣಿನ ತಪಾಸಣೆಗೆ ಬಂದರು. ಕಣ್ಣಿನ ಡಾಕ್ಟ್ರು ಇದ್ದರು, ಕಣ್ಣಿನ ತಪಾಸಣೆಗೆ ಬಂದರು. ಪಾಪ ಅವರೆಲ್ಲ ತಪಾಸಣೆ ಮಾಡ್ಬೇಕಾದ್ರೆ ನಿಮಗೆ ಕಣ್ಣಲ್ಲಿ ಪೊರೆ ಬಂದಿದೆ, ಏನು ಮಾಡೋದು ಅಂತ ಕೇಳಿದಾಗ ಖರ್ಚು ಎಷ್ಟು ಬರುತ್ತೆ ಹೊರಗಡೆ ಅವ್ರು ಕೇಳಿದ್ರಂತೆ, 15,000 20,000 ಬರುತ್ತೆ ಅಂತ. ಅದಕ್ಕೋಸ್ಕರ ನಾವೇನು ಮಾಡೋದು, ಅವರಿಗೆ ಆ 6 ಜನನು ಉಚಿತವಾಗಿ ಅವ್ರ BPL card ತಗೋಗಿ ಶಸ್ತ್ರಚಿಕಿತ್ಸೆಗೆ ಏರ್ಪಾಡು ಮಾಡಿದ್ದೀವಿ. ಈ ಬಡವರಿಗೆ ಅನುಕೂಲ ಆಗೋಂಥ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ಅವರಿಗೆ ಆ 5 ಜನಕ್ಕೂ ಈಗ ಅನುಕೂಲ ಆಗುತ್ತೆ. ಇನ್ನು ಕೆಲವರಿಗೆ ಆರೋಗ್ಯ ಫಿಸಿಷಿಯನ್ದು ಫ್ರೀ ಇವೆಲ್ಲ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಆಗಿದೆ ನಮ್ಮ ರೋಟರಿ ಸಂಸ್ಥೆಯಲ್ಲಿ. ಇನ್ನೊಂದು ವಿಶೇಷ ಅಂದರೆ, ನಮ್ಮ ಹಾಸ್ಪಿಟಲ್ಲು ತುಂಬ ಚೆನ್ನಾಗಿದೆ, ವೈದ್ಯರು ಇಲ್ಲದೆ ಹಾಳು ಬಿದ್ದು ಹೋಗಿತ್ತು. ಇದೇ ಸಂದರ್ಭದಲ್ಲಿ ನಾವು ಜಿಲ್ಲಾ ಸರ್ಜನ್ ಅವರಿಗೆ ಪ್ರೆಷರ್ ಹಾಕಿ, ಪಾಪ ಭರತ್ ಅವರು ಅವತ್ತಿನಿಂದಲೂ ನಾವು ಅವ್ರ ಮೇಲೆ ಒತ್ತಡ ತಂದು, ನಾವು ಯಾವತ್ತು ಆರೋಗ್ಯ ತಪಾಸಣೆ ಮಾಡೋದು ಆ ದಿನನೇ ವೈದ್ಯರನ್ನು ತಂದು ಈ ಹಾಸ್ಪಿಟಲಿಗೆ ರೋಟರಿ ವತಿಯಿಂದ ಏರ್ಪಾಡು ಮಾಡಿದ್ದೀವಿ. ರವಿ ಶಿವಣ್ಣಗೌಡರ್ ಅಂತ ಡಾಕ್ಟ್ರು. ಹಾಗಾಗಿ
ವ್ಯವಸ್ಥೆ ಮಾಡಿ ಅಂತೇಳಿ. ಸರಿ ಅಂತೇಳಿ ಆ ನಿಟ್ಟಿನಲ್ಲಿ ಮುಂದುವರೆದ್ವಿ. 32 ಜನ ಮೆಂಬರ್ದು ಲೀಸ್ಟ್ ಕಳಿಸಿದ್ವಿ. ಅವ್ರದ್ದೆಲ್ಲ ಅವ್ರು ಏನೇನು ಕೇಳಿದ್ರು ಡಾಕ್ಯುಮೆಂಟ್ಸ್ ಕಳಿಸ್ತಾ ಬಂದ್ವಿ. ಕೊನೆಯಲ್ಲಿ ರಿಜೆಕ್ಟ್ ಯಾಕೆ, ಒಂದೊಂದು ಚಿಕ್ಕ ಚಿಕ್ಕ ವಿಷಯಕ್ಕೆ ಯಾಕೆಂದರೆ ಕೊನೆಯಲ್ಲಿ ಪೋಸ್ಟಲ್ ಪಿನ್ ಕೋಡ್ ಇಲ್ಲ ಅಂತ ರಿಜೆಕ್ಟ್ ಆಗ್ಬಂತು ಎಲ್ರದ್ದು. ಮತ್ತೆ ಕಾರ್ಯದರ್ಶಿ ಫೋನ್ ಮಾಡಿದೆ, ಇಲ್ಲೇನಂದ್ರೆ ಒಂದು 10 ಹಳ್ಳಿ, ಒಂದು ಐದಾರು ಪೋಸ್ಟಲ್ ಪಿನ್ ಕೋಡ್ ಬರುವಂಥದ್ದು ಪ್ರತಿ ಒಬ್ರದ್ದು 32 ಜನದಿಂದ ತೆಗೆದುಕೊಂಡು ಮತ್ತೆ ಕಳಿಸಿದ್ವಿ. ಫೀಸ್ ಕಳಿಸಿದ್ವಿ, ಫೀಸಲ್ಲಿ ಸ್ವಲ್ಪ ವ್ಯತ್ಯಾಸ ಆಯಿತು, ಮತ್ತೆ ತಿರ್ಗಾ ಕಳಿಸಿದ್ವಿ. ಕೊನೆಯಲ್ಲಿ ಮತ್ತೆ ರಿಜೆಕ್ಟ್ ಆಯಿತು, GST ಕಟ್ಟಿಲ್ಲ ಅಂತ. ಹೀಗೆ ಸಾಕ್ತಾ ಸಾಕ್ತಾ ಕೊನೆಯಲ್ಲಿ ಆಮೇಲೆ ನಾನು ಅನ್ಕೊಂಡೆ, ಇವ್ರಿರೋಂಥ ಜೋಶಲ್ಲಿ ಈ ಚಾರ್ಟರ್ ID ಬರೋ ಅಷ್ಟೊತ್ತಿಗೆ 40 ಹೋಗಿ 4 ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಇಲ್ಲ ಏನಾದರೂ ಮಾಡ್ಬೇಕಂತ ಹೇಳಿ ಕಾರಂತರಿಗೆ ಕೇಳಿದೆ. ಇಲ್ಲ ಸರ್, ಇದನ್ನು ಇನ್ಸ್ಟಾಲೇಷನ್ ಮಾಡಿಬಿಡ್ತೀವಿ. ಚಾನ್ಸ್ ಇಲ್ಲ, ಯಾವುದೇ ಕಾರಣದಲ್ಲಿ ಗವರ್ನರ್ ಒಪ್ಪೋದಿಲ್ಲ, ಹೇಗೆ ನಿಮಗೆ ಚಾರ್ಟರ್ ID ಬರ್ದಲ್ಲೇ ಮಾಡ್ಲಿಕ್ಕಾಗುತ್ತೆ, ಗವರ್ನರ್ ಒಂದು ಮಾತು ಕೇಳಿ ಅಂದರು. ಸರಿ, ಗವರ್ನರ್ ಕೇಳಿದೆ, ಅವರು ಇಲ್ಲ ಕಷ್ಟ ಅಲ್ಲ ಹಾಗೆ ಹೀಗೆ ಅಂತ ಹೇಳಿದರು. ಮತ್ತೆ ನಾನು ಹೇಳಿದೆ, ಇಲ್ಲ ಸರ್ ಇನಾಗ್ರೇಷನ್ ಮಾಡಿಬಿಡ್ತೀವಿ, ಚಾರ್ಟರ್ ID ಬಂದಮೇಲೆ ಹೇಗೆ ನೀವು ಒಂದ್ಸರಿ ಕ್ಲಬ್ಗೆ ವಿಸಿಟ್ ಮಾಡುವಂತೆ. ಸೊ ಒಪ್ಕೊಂಡ್ರು. ಆ ಮೊದಲು ಅದಕ್ಕಿಂತ ಮೊದಲು ನಮ್ಮ ಡಿಸ್ಟ್ರಿಕ್ಟ್ನ ಎಲ್ಲ ಮಾಜಿ ಅಸಿಸ್ಟೆಂಟ್ ಗವರ್ನರ್ನ ಇಲ್ಲಿ ಸಭೆ ಕರೆದ್ವಿ, ಎಲ್ಲರೂ ಬಂದಿದ್ರು, ಎಲ್ಲರೂ ಉತ್ತಮವಾದಂಥ ಸಲಹೆಯನ್ನು ಕೊಟ್ಟರು. ಸರಿ, ಇನಾಗ್ರೇಷನ್ ಮಾಡೋಣ ಅಂತ ಅಂದ್ಕೊಂಡ್ವಿ. PDG Ravi ಅಣ್ಣವ್ರನ್ನೇ ಇನಾಗ್ರಲ್ ಆಫೀಸರ್ ಆಗಿ ಕರಿಬೇಕಂತ ಹೇಳಿ. ಸೊ ಅವರಿಗೆ ನಾನು ಕೇಳಿದಾಗ ಅವರಂದರು, ಇಲ್ಲ ಇಲ್ಲ ಪ್ರಸನ್ನ, ತಪ್ಪಾಗುತ್ತೆ, ಗವರ್ನರ್ ತಪ್ಪು ತಿಳಿತಾರೆ, ಅವ್ರು ಮಾಡಬೇಕಾದಂಥ ಕೆಲಸ ಅಂತ. ಇಲ್ಲ, ನಾನು ಗವರ್ನರ್ ಹತ್ರ ಮಾತಾಡಿದ್ದೀನಿ ರವಿಯಣ್ಣ, ಇನಾಗ್ರೇಷನ್ ಮಾಡಿಬಿಡೋಣ, ಚಾರ್ಟರ್ ID ಪ್ರೆಸೆಂಟೇಷನ್ಗೆ ಅವ್ರು ಬರ್ತಾರೆ, ನಾನು ಮಾತಾಡಿದ್ದೀನಿ ಅಂತ ಹೇಳಿದಾಗ ಅವರು ಒಪ್ಕೊಂಡ್ರು.
ರೋಟರಿಯನ್ ಅರುಣ್ ಮಾತನಾಡಿ, ಅವತಿ ರೋಟರಿ ಕ್ಲಬ್ ಇಂದು ಅಧಿಕೃತವಾಗಿ ಉದ್ಘಾಟನೆಯಾಗಿದ್ದು, ಉತ್ತಮ ಸಮಾಜಮುಖಿ ಸೇವೆ ಮಾಡಲಿ ಎಂದು ಶುಭ ಹಾರೈಸಿದರು. ಸಮಾಜ ಸೇವೆಗೆ ಪ್ರಥಮ ಹೆಜ್ಜೆಯ ಈ ರೋಟರಿ ಸಂಸ್ಥೆಯಾಗಿದ್ದು, ನಾಮಫಲಕ ಹಾಕಿದರೆ ಸಾಲದು, ಈ ಭಾಗದಲ್ಲಿರುವ ಕೂಲಿ ಕಾರ್ಮಿಕರು, ರೈತರು, ಬೆಳೆಗಾರರು, ಬಡವರಿಗೆ ಸ್ನೇಹ ಮತ್ತು ಸೇವೆ ಎಂಬ ಧ್ಯೇಯದೊಂದಿಗೆ ಕಾರ್ಯಚಟುವಟಿಕೆ ನಡೆಸುತ್ತಿರುವ ರೋಟರಿ ಸಂಸ್ಥೆ ಪರಿಸರ, ಶಿಕ್ಷಣ, ರಸ್ತೆ ಸುರಕ್ಷತೆ, ಆರೋಗ್ಯ ಮುಂತಾದ ಕಾರ್ಯಕ್ರಮಗಳನ್ನು ಪ್ರತಿ ವರ್ಷ ನಡೆಸುವಂತಾಗಲಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ರೋಟರಿ ಸದಸ್ಯತ್ವ ಅಭಿನಾಯಕರಾದ ಅಶೋಕ್ ಕುಮಾರ್ ಶೆಟ್ಟಿ ಮಾತನಾಡಿ, ಸದಸ್ಯತ್ವವನ್ನು ಪ್ರತಿಯೊಬ್ಬರು ಪಡೆಯುವ ಮೂಲಕ ಸಮಾಜ ಸೇವೆಗೆ ಸಮರ್ಪಿಸಿಕೊಳ್ಳಬೇಕೆಂದು ವಿನಂತಿಸಿದರು. ಈ ಕಾರ್ಯಕ್ರಮದಲ್ಲಿ ರೋಟರಿ ಪ್ರಥಮ ಮಹಿಳೆ ರೇಖಾ ದೇವಾನಂದ್, ಜಯ ಕಿಶನ್ ಶೆಟ್ಟಿ, ವೈಡಿ ಲೋಕೇಶ್, ಪ್ರಥಮ್, ಪ್ರಸನ್, ರತನ್ ಕುಮಾರ್, ಸಿಸಿ ಸವಿನ್ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೂ ಮೊದಲು ಹೊಸಳ್ಳಿ ಬಸ್ ನಿಲ್ದಾಣದ ಬಳಿ ರೋಟರಿ ಲಾಂಛನವನ್ನು ಬಿಡುಗಡೆ ಮಾಡಿದ್ರು.
ಕ್ಲಬ್ಗಳಲ್ಲಿ ನಾವು ರೋಟರಿ ಸೇರ್ಬೇಕಿದ್ರೆ ಇಂಡಿವಿಜುವಲ್ ಆಗಿ ನಾನು ಯಾವುದೇ ಕ್ಲಬ್ ಸೇರುವುದಿಲ್ಲ, ಇಂಡಿವಿಜುವಲ್ ಆಗಿ ಇರ್ತೇನೆ ಅಂತ ಹೇಳಿದ್ರೆ ಬಹುಶಃ ಇರ್ಲಿಕ್ಕೆ ಸಾಧ್ಯ ಸಾಧ್ಯ ಇಲ್ವೇನು. ನಾವೊಂದು ಕ್ಲಬ್ಬಲ್ಲಿ ಗುರುತಿಸ್ಕೊಳ್ಬೇಕು.
ನಾವೊಂದು ಕ್ಲಬ್ ಅನ್ನ ಗುರುತಿಸ್ಕೊಳ್ಬೇಕಿದ್ರೆ ಏನಾಗಬೇಕು ಅಂತ ಹೇಳಿದ್ರೆ ಒಂದು ಕ್ಲಬ್ ಬೇಕು. ಈಗ ನಮ್ಮ ಅವತ್ತಿ ಕ್ಲಬ್ ತರ ಒಂದು ಕ್ಲಬ್ ಅಲ್ಲಿ ನಾವು ಮೆಂಬರ್ ಆಗ್ಬೇಕು. ಕ್ಲಬ್ಬು ಸೇರಿದ್ರೆ ಸಾಕಾಗುದಿಲ್ಲ, ಕ್ಲಬ್ ಉಳಿಬೇಕು. ಕ್ಲಬ್ ಉಳಿಯುವುದು ಹೇಗೆ? ಪ್ರತಿ ವರ್ಷ ಅದಕ್ಕೊಬ್ರು ಅಧ್ಯಕ್ಷರು ಬೇಕು. ಪ್ರತಿಯೊಬ್ಬರು ಅಧ್ಯಕ್ಷರನ್ನ ನಾವು ತಯಾರು ಮಾಡಿಕೊಟ್ರೆ ಆ ಕ್ಲಬ್ ಉಳಿತದೆ. ಅದೇ ಪ್ರಿನ್ಸಿಪಲ್ ನಾನು ಆ ಸಂಗೀತ ಚೇರಿನ ಏನು ಎಕ್ಸಾಂಪಲ್ ಹೇಳಿದೆ, ನಾವೆಲ್ಲ ಒಟ್ಟು ಸೇರಬೇಕು, ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕು. ಹಾಗೆ ಮುಂದೆ ನಾನು ಗವರ್ನರ್ಸ್ ಸೀಟ್ ಬಗ್ಗೆ ಹೇಳೋದಿಲ್ಲ, ಅಲ್ಲಿ ಇಲ್ಲಿ ಒಂದೊಂದು ಚುನಾವಣೆ ಆಗ್ತದೆ, ಬಟ್ ಅಧ್ಯಕ್ಷರಿಗೆ ಎಲ್ಲೂ ಚುನಾವಣೆ ಆಗುದಿಲ್ಲ. ನಾವು ಸೇರಿಸಿ ಒಬ್ಬರನ್ನ ಅಧ್ಯಕ್ಷರನ್ನಾಗಿ ಮಾಡಿ ಇಡೀ ವರ್ಷ ಅವರನ್ನ ನಾವು ಮುನ್ನಡೆಸ್ತೇವೆ. It is the spirit of Rotary. ನಮ್ಮ ಜೀವನಕ್ಕೂ ನಮ್ಮ ಈ ಕ್ಲಬ್ಗಳ ಈ ವ್ಯವಸ್ಥೆಗಳಿಗೂ ಬಹಳ ಹತ್ತಿರದ ಸಂಬಂಧ ಇದೆ ಸ್ನೇಹಿತರೆ. ಆದ್ರಿಂದ ಒಂದು ಒಳ್ಳೆಯ ಸಂಸ್ಥೆ ಒಳಗಡೆ ನೀವು ಸೇರಿದ್ದೀರಿ. ನಾನು ಕೇಳಿ ತಿಳ್ಕೊಂಡೆ, 32 ಜನರು ಹೆಸರನ್ನ ಈಗಾಗಲೇ ಅಧಿಕೃತವಾಗಿ ಈ ಸಂಸ್ಥೆಗೆ ಸೇರ್ಪಡೆಯಾಗಿದೆ. 8 ಜನ ಆಲ್ರೆಡಿ ಸೇರಿದ್ದಾರೆ. ಸಂಖ್ಯೆ 40ನ್ನ ದಾಟಿದೆ. ಇನ್ನೂ 20 ಜನ, 10-20 ಜನ ಸೇರ್ಲಿಕ್ಕೆ ತವಕದಲ್ಲಿ ಈ ಕ್ಲಬ್ ಅಲ್ಲಿ ಇದ್ದಾರೆ. ಬಟ್ ಟೈಮ್ ನಮಗೆ ಸ್ಪೇಸಿನ ಪ್ರಾಬ್ಲಮ್, ಬೇರೆ ಬೇರೆ ಪ್ರಾಬ್ಲಮ್ ಹೇಳ್ತಾರೆ. ಬಹುಶಃ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಕ್ಲಬ್, ಇಷ್ಟು ಜನ ನಾನು ಕ್ಲಬ್ಬಿಗೆ ಸೇರ್ಬೇಕು.